ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯ ಆರಾಧನೆಯನ್ನು ಮಾಡಿದ ನಂತರ ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆಯನ್ನು ಮಾಡ್ತೀವಿ. ಇನ್ನು ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಯಾವುದೋ ಒಂದು ಉದ್ದೇಶ ಇದೆ, ಅದು ನೆರವೇರ್ತಿಲ್ಲ ಅಂತಂದಾಗ ಈ ದೇವಿಯ ಆರಾಧನೆ ಅಂದರೆ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ಉದ್ದೇಶ ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಯಾವುದೇ ಒಂದು ಸಂಕಲ್ಪಗಳಿದ್ರೂ ಕೂಡ ಅಥವಾ ಯಾವುದೋ ಒಂದು ನಿಮ್ಮ ಉದ್ದೇಶ ಇದೆ, ಅದು ತುಂಬ ದಿನಗಳಿಂದ ಈಡೇರ್ತಿಲ್ಲ ಅಂತನ್ನೋರು ನಾಳೆ ದಿನ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ನಿಮ್ಮ ಉದ್ದೇಶಗಳು ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ಹೇಳ್ಬೋದು. ಇನ್ನು ಬ್ರಹ್ಮಚಾರಿಣಿ ದೇವಿಗೆ ಇರುವಂಥ ವಿಶೇಷವಾದಂಥ ಬೀಜ ಮಂತ್ರ ಯಾವುದು, ಹಾಗೆ ಯಾವ ರೀತಿಯಲ್ಲಿ ನಾವು ನಾಳೆ ದಿನ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡ್ಕೊಳ್ಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗೆ ಯಾವ ಜನ್ಮ ನಕ್ಷತ್ರದವರು ತಾಯಿಯ ಆರಾಧನೆಯನ್ನು ಅಂದರೆ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಹೆಚ್ಚು ಫಲವನ್ನು ಪಡಿಬೋದು ಅಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬ್ರಹ್ಮಚಾರಿಣಿ ದೇವಿ ಬಂದು ಕುಜಗ್ರಹಕ್ಕೆ ಅಧಿದೇವತೆ. ಹಾಗಾಗಿ ಕುಜನಿಗೆ ಸಂಬಂಧಪಟ್ಟಂತೆ ಉದಾಹರಣೆಗೆ ಹೇಳೋದಾದರೆ ಭೂಮಿಯ ವಿಚಾರ ಆಗಿರ್ಬೋದು ಅಥವಾ ಒಂದು ಮನೆಯ ವಿಚಾರ ಆಗಿರ್ಬೋದು, ಹಾಗೆ ವಿವಾಹದ ವಿಚಾರವಾಗಿ ತೊಂದರೆಗಳಿದೆ ಅನ್ನೋರು ಈಗ ಜಾತಕಗಳನ್ನು ನೋಡಿದಾಗ ಕುಜದೋಷ ಇದೆ ಅಂತ ಹೇಳ್ತಾರಲ್ವ, ಹಾಗಾಗಿ ಕುಜನಿಗೆ ಸಂಬಂಧಪಟ್ಟಂತೆ ಈ ಒಂದು ಕುಜದೋಷದ ಒಂದು ನಿವಾರಣೆಗೆ ಆಗಿರ್ಬೋದು ಅಥವಾ ವೈವಾಹಿಕ ಜೀವನದಲ್ಲಿ ಯಾವಾಗಲೂ ಜಗಳಗಳು ಮನಸ್ತಾಪಗಳಿದೆ ಅಂದ್ರೂ ಕೂಡ ನಾವು ಕುಜನಿಗೆ ಸಂಬಂಧಪಟ್ಟಂತೆ ಈ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ವಿವಾಹದ ತೊಂದರೆಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಕುಜನಿಗೆ ಸಂಬಂಧಪಟ್ಟಂತೆ ಭೂಮಿಯ ವಿಚಾರಗಳಲ್ಲೂ ಕೂಡ ತೊಂದರೆಗಳಾಗ್ತಿದೆ ಅನ್ನೋರು ಅಥವಾ ಭೂಮಿ ಖರೀದಿಯನ್ನು ಮಾಡಬೇಕು ಅಂತನ್ನೋರು ಅಥವಾ ಭೂಮಿಗಳಲ್ಲಿ ದೋಷಗಳಿದೆ ಅಂತ ಏನಾದರೂ ಹೇಳೋದಾಗಿರ್ಬೋದು ಅಥವಾ ರಕ್ತದ ದೋಷಗಳಾಗಿರ್ಬೋದು, ಈ ರೀತಿಯೆಲ್ಲ ಅಂದರೆ ಕುಜನಿಗೆ ಸಂಬಂಧಪಟ್ಟಂತೆ ಯಾವುದೇ ತೊಂದರೆಗಳಿದ್ರೂ ಕೂಡ ಅದೆಲ್ಲದರ ಒಂದು ನಿವಾರಣೆಗಾಗಿ ನಾವು ಮುಖ್ಯವಾಗಿ ನಮ್ಮ ಜೀವನದ ಒಂದು ಉದ್ದೇಶ ಅಂತ ಏನಿದೆ ಅದು ಈಡೇರಿಸ್ಕೊಳ್ಳೋಕ್ಕಾಗಿ ನಾವು ನಾಳೆ ದಿನ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡಬೇಕು. ಹಾಗಿದ್ರೆ ಯಾವ ರೀತಿ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡೋದು ಅಂತ ತಿಳಿಯೋಣ. ಮೊದಲನೇದಾಗಿ ಯಾರೆಲ್ಲ ಕಲಶ ಪ್ರತಿಷ್ಠಾಪನೆಯನ್ನು ಮಾಡ್ಕೊಂಡಿರ್ತೀರ, ಈಗಾಗಲೇ ಪೂಜೆಗಳನ್ನು ಮಾಡಿರ್ತೀರ, ನಾಳೆ ದಿನವೂ ಕೂಡ ಅಷ್ಟೇ ವಿಶೇಷವಾಗಿ ನಾಳೆ ಬ್ರಹ್ಮಚಾರಿಣಿ ದೇವಿಗೆ ಕುಜನ ಆಧಿಪತ್ಯ ಇರೋದ್ರಿಂದ, ನಾಳೆ ಮಂಗಳವಾರ ಆಗಿರೋದ್ರಿಂದ ಕೆಂಪು ಬಣ್ಣದ ವಸ್ತ್ರವನ್ನು ಉಟ್ಟು ದೇವಿಗೆ ಪೂಜೆಯ ಸಮರ್ಪಣೆಯನ್ನು ಮಾಡೋದ್ರಿಂದ ಬಹಳ ವಿಶೇಷ ಅಂತ ಹೇಳ್ಬೋದು. ಇದರ ಜೊತೆಗೆ ನಾಳೆ ದಿನ ಕೆಂಪು ಹೂಗಳನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಬೇಕು. ಯಾಕಂದರೆ ಕುಜನಿಗೆ ಅಧಿದೇವತೆ ಬಂದು ತಾಯಿ ಬ್ರಹ್ಮಚಾರಿಣಿ, ಜೊತೆಗೆ ಕುಜನ ಬಣ್ಣ ಅಂತ ತಗೊಂಡಾಗ ನಾವು ಕೆಂಪು ಬಣ್ಣ ಅಂತ ಹೇಳ್ತೀವಿ. ಹಾಗಾಗಿ ಕೆಂಪು ಬಣ್ಣದ ಹೂಗಳನ್ನು ದೇವಿಗೆ ಸಮರ್ಪಣೆಯನ್ನು ಮಾಡೋದ್ರಿಂದ ಬಹಳ ವಿಶೇಷ. ಹಾಗೆ ಪೂಜೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ನೋಡಿದಾಗ ನಾಳೆ ದಿನ ವಿಶೇಷವಾಗಿ ಇವತ್ತು ಯಾರೆಲ್ಲ ಕಲಶ ಪ್ರತಿಷ್ಠಾಪನೆಯನ್ನು ಮಾಡಿರ್ತೀರ ಅವರು ಯಥಾಪ್ರಕಾರವಾಗಿ ನಾಳೆ ದಿನ ಅರಿಶಿನ ಕುಂಕುಮ ಅಕ್ಷತೆ ಸಮರ್ಪಣೆಯನ್ನು ಮಾಡಿ ಬೇರೆ ಹೂಗಳನ್ನು ದೇವಿಗೆ ಮುಡಿಸಿ ದೇವಿಗೆ ಪ್ರಿಯವಾದಂತಹ ನಾಳೆ ದಿನ ಬೆಲ್ಲದ ಅನ್ನವನ್ನು ನೀವು ನೈವೇದ್ಯವಾಗಿ ಮಾಡ್ಬೋದು. ಯಾಕಂದರೆ ಕುಜಗ್ರಹದ ಅಧಿದೇವತೆ, ಹಾಗಾಗಿ ಬೆಲ್ಲದಲ್ಲಿ ಮಾಡಿರುವಂತಹ ಅನ್ನವನ್ನು, ಅಂದರೆ ಸಿಹಿ ಪೊಂಗಲ್ ಆಗಿರ್ಬೋದು ಅಥವಾ ಬೆಲ್ಲದ ಅನ್ನ ಆಗಿರ್ಬೋದು, ನೀವು ದೇವಿಗೆ ಸಮರ್ಪಣೆಯನ್ನು ಮಾಡ್ಬೋದು. ಇದರ ಜೊತೆಗೆ ಬೇಳೆಯಲ್ಲಿ ಮಾಡಿರುವಂಥ ನೈವೇದ್ಯವನ್ನು ಕೂಡ ನೀವು ಸಮರ್ಪಣೆಯನ್ನು ಮಾಡಿಕೊಳ್ಬಹುದು. ಇನ್ನು ನಾಳೆ ದಿನ ವಿಶೇಷವಾಗಿ ಈಗ ಹೇಳುವಂಥ ಜನ್ಮ ನಕ್ಷತ್ರದಲ್ಲಿ ಜನನವಾದವರು ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ವಿಶೇಷ ಫಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾಳೆ ದಿನ ನೀವು ಅಂದರೆ ಅಶ್ವಿನಿ ನಕ್ಷತ್ರದ ಎರಡನೇ ಪಾದದಲ್ಲಿ ಜನಿಸಿದವರು, ಹಾಗೆ ಕೃತಿಕಾ ನಕ್ಷತ್ರದ ಮೂರನೇ ಪಾದ, ಹಾಗೆ ಮೃಗಶಿರ ನಕ್ಷತ್ರದ ನಾಲ್ಕನೇ ಪಾದ, ಹಾಗೆ ಪುಷ್ಯ ನಕ್ಷತ್ರದ ಒಂದನೇ ಪಾದ ಮತ್ತು ಮಘ ನಕ್ಷತ್ರದ ಎರಡನೇ ಪಾದ, ಹಾಗೆ ಉತ್ತರ ನಕ್ಷತ್ರದ ಮೂರನೇ ಪಾದ, ಹಾಗೆ ಚಿತ್ರ ನಕ್ಷತ್ರದ ನಾಲ್ಕನೇ ಪಾದ, ಇನ್ನು ಅನುರಾಧ ನಕ್ಷತ್ರದ ಒಂದನೇ ಪಾದ, ಹಾಗೆ ಮೂಲ ನಕ್ಷತ್ರದ ಎರಡನೇ ಪಾದ, ಇನ್ನು ಉತ್ತರಾಷಾಢ ನಕ್ಷತ್ರದ ಮೂರನೇ ಪಾದ, ಹಾಗೆ ಧನಿಷ್ಠ ನಕ್ಷತ್ರದ ನಾಲ್ಕನೇ ಪಾದ, ಇನ್ನು ಕಡೆಯದಾಗಿ ಉತ್ತರ ಭಾದ್ರ ನಕ್ಷತ್ರದ ಒಂದನೇ ಪಾದ. ಈ ನಕ್ಷತ್ರಗಳಲ್ಲಿ ಜನನವಾದಂಥವರು ನಾಳೆ ದಿನ ವಿಶೇಷವಾಗಿ ಬೆಳಗ್ಗೆ ಹಾಗೆ ಸಂಜೆ ಹೊತ್ತು ಈಗ ಹೇಳುವಂಥ ಬ್ರಹ್ಮಚಾರಿಣಿ ದೇವಿಯ ಮಂತ್ರವನ್ನು ಹೇಳಬೇಕು. ಅದರಲ್ಲೂ ಬೆಳಗ್ಗೆಗಿಂತ ಸಂಜೆಯ ಹೊತ್ತು ಅಂದರೆ ರಾತ್ರಿ ಹೊತ್ತು ಒಂದು 6:45 ನಂತರ ನೀವು ಈ ಮಂತ್ರ ಜಪವನ್ನು ಸಂಕಲ್ಪವನ್ನು ಮಾಡಿಕೊಂಡು ಮೊದಲು ನಿಮ್ಮ ಕುಲದೇವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು, ನಂತರ ನೀವು ಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಪಾರ್ವತಿ ಪರಮೇಶ್ವರನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು, ನಂತರ ನೀವು ಬ್ರಹ್ಮಚಾರಿಣಿ ದೇವಿಯ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಸಂಕಲ್ಪವನ್ನು ಮಾಡಿಕೊಂಡು ಯಾವ ಉದ್ದೇಶವನ್ನು ನೆರವೇರಿಸೋಕೆ ನೀವು ಈ ಒಂದು ದೇವಿಯ ಆರಾಧನೆಯನ್ನು ಮಾಡ್ತಿದ್ದೀರಾ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಕೇಳ್ಕೊಳ್ಬೇಕಾಗತ್ತೆ. ಇದರ ನಂತರ ನೀವು ಈಗ ಹೇಳುವಂಥ ಮಂತ್ರ ಜಪವನ್ನು 108 ಬಾರಿ ಹೇಳಬೇಕು. ಅದರಲ್ಲೂ ವಿಶೇಷವಾಗಿ ನೀವು 5 ಮಾಲೆ ಜಪವನ್ನು ಮಾಡ್ತೀನಿ ಅಂತಂದರೆ 108 × 5 ಈ ರೀತಿಯಲ್ಲೂ ಕೂಡ ನೀವು ಮಾಡಬಹುದು. ಬಹಳನೇ ವಿಶೇಷವಾಗಿದೆ. ಹಾಗಾಗಿ ನಾಳೆ ದಿನ ಮಾಡಿ. ಹಾಗೆ ಸಂಜೆ ಹೊತ್ತಲ್ಲಿ ನೀವು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ದೇವಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಬ್ರಹ್ಮಚಾರಿಣಿ ದೇವಿಗೆ ನಿಮ್ಮ ಮನೆಯ ಹತ್ತಿರವಿರುವಂಥ ದೇವಿ ದೇವಸ್ಥಾನಕ್ಕೆ ನಾಳೆ ದಿನ ಮಡಿಲಕ್ಕಿಯ ಜೊತೆಗೆ ನಾಳೆ ದಿನ ಕೆಂಪು ವಸ್ತ್ರವನ್ನು ಅಥವಾ ಕೆಂಪು ಬ್ಲೌಸ್ ಪೀಸ್ ಆದರೂ ಕೂಡ ಪರವಾಗಿಲ್ಲ, ಕೆಂಪು ಬಳೆ ಇದನ್ನು ನೀವು ಮಡಿಲಕ್ಕಿಯ ಸಮೇತವಾಗಿ ದೇವಿಗೆ ಕೊಡಬೇಕಾಗತ್ತೆ. ಈ ರೀತಿಯಲ್ಲಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಒಂದು ಉದ್ದೇಶ, ಜೀವನದ ಉದ್ದೇಶ ಏನಿದೆ ಅದು ಖಂಡಿತವಾಗ್ಲೂ ನೆರವೇರೋಕ್ಕೆ ಸಹಾಯ ಆಗುತ್ತೆ. ಹಾಗೆ ಆ ಒಂದು ಉದ್ದೇಶವನ್ನು ನೆರವೇರಿಸೋಕೆ ಬೇರೆಯವರ ಸಹಾಯ ಅಂತೂ ಖಂಡಿತವಾಗ್ಲೂ ದೊರಕುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾಳೆ ದಿನ ಈಗ ಹೇಳುವಂಥ ಮಂತ್ರವನ್ನು 108 ಬಾರಿ ಈ ನಕ್ಷತ್ರದವರು ಹೇಳ್ಬೋದು. ಜೊತೆಗೆ ಬೇರೆಯವರು ಕೂಡ ಹೇಳ್ಬೋದಾ ಅಂದರೆ ಖಂಡಿತವಾಗ್ಲೂ ನೀವು ಕೂಡ ಅಷ್ಟೇ ನಿಮ್ಮ ಜೀವನದಲ್ಲಿರುವಂಥ ಉದ್ದೇಶಗಳು ನೆರವೇರೋಕೆ, ಹಾಗೆ ದಾಂಪತ್ಯದ ವಿಚಾರವಾಗಿ ಅಥವಾ ವಿವಾಹ ಬೇಗ ನೆರವೇರೋಕೆ ಆಗಿರ್ಬೋದು, ಹಾಗೆ ಕುಟುಂಬದಲ್ಲಿ ಶಾಂತಿ ನೆಲೆಸೋಕೆ ಆಗಿರ್ಬೋದು, ಭೂಮಿಯ ವಿಚಾರಗಳಲ್ಲಾಗಿರ್ಬೋದು, ನೀವು ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾಳೆ ದಿನ ನಾನೀಗ ಹೇಳುವಂಥ ಮಂತ್ರವನ್ನು ಹೇಳ್ಬೋದು. ಕನಿಷ್ಠ ಅಂದರೆ 108 ಬಾರಿ ನೀವು ಹೇಳ್ತೀನಿ ಅನ್ನೋರಿದ್ರೆ 5 ಮಾಲೆಯನ್ನು ಕೂಡ ಮಾಡ್ಬೋದು. ಅಂದರೆ 108 × 5, ಸೊ 5 ಮಾಲೆ ಜಪವನ್ನು ಕೂಡ ಮಾಡಬಹುದು.
ಇನ್ನು ಈಗಾಗಲೇ ತಿಳಿಸಿರುವಂಥ ನಕ್ಷತ್ರದಲ್ಲಿ ಜನನವಾದವರು ನಾಳೆ ದಿನ ತಪ್ಪದೇ ಆಚರಣೆಯನ್ನು ಮಾಡಿ. ಈ ನವರಾತ್ರಿಯ ಸಂಪೂರ್ಣ ದಿನವೂ ಕೂಡ ನೀವು ಬೇಕಿದ್ದರೆ ಬ್ರಹ್ಮಚಾರಿಣಿ ದೇವಿಯ ಮಂತ್ರವನ್ನು ಹೇಳ್ಕೊಂಡ್ರೆ ಬಹಳನೇ ಉತ್ತಮ ಫಲಿತಾಂಶವನ್ನು ತಗೊಳ್ಕೊಳ್ಬಹುದು. ಅಥವಾ ಬೇರೆ ದಿನಗಳಲ್ಲಿ ನಾವು ಬೇರೆ ಒಂದು ದೇವಿಯ ಅವತಾರಗಳನ್ನು ಪೂಜಿಸ್ತೀವಿ ಅನ್ನೋರಿದ್ದರೆ ಖಂಡಿತವಾಗ್ಲೂ ಮಾಡ್ಬೋದು. ಆದರೆ ಇವತ್ತಿನ ದಿನ ನೀವು ಸಂಕಲ್ಪವನ್ನು ಮಾಡಿ ವಿಶೇಷವಾಗಿ ಇವತ್ತು ಪ್ರಾರ್ಥನೆಯನ್ನು ಮಾಡಿ ದೇವಿಗೆ ಮಡಿಲಕ್ಕಿಯನ್ನು ಸಮರ್ಪಣೆಯನ್ನು ಮಾಡಿ ಬರೋದ್ರಿಂದ ಇನ್ನೂ ಉತ್ತಮವಾದಂಥ ಫಲಿತಾಂಶವನ್ನು ತೆಗೆದುಕೊಳ್ಬೋದು. ಹಾಗಾಗಿ ಯಾರು ಆ ನಕ್ಷತ್ರಗಳಲ್ಲಿ ಜನನವಾಗಿದ್ದೀರಾ ಅವರು ತಪ್ಪದೇ ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗಿದ್ರೆ ಮಂತ್ರವನ್ನು ನೋಡೋಣ. ಓಂ ಹ್ರೀಂ ಶ್ರೀಂ ಬ್ರಹ್ಮಚಾರಿಣಿ ದುರ್ಗಾಯೈ ನಮಃ. ಬಹಳನೇ ಸರಳವಾಗಿದೆ ಬೀಜ ಮಂತ್ರ, ಬಹಳ ಶಕ್ತಿಯುತವಾದಂಥ ಬೀಜ ಮಂತ್ರ. ಹಾಗಾಗಿ ಕನಿಷ್ಠ ಅಂದರೆ 108 ಬಾರಿ ಹೇಳ್ಕೊಳ್ಬಹುದು. ಹಾಗೆ ನಾವು ಹೇಳ್ತೀವಿ ಅಂತನ್ನೋರಾಗಿದ್ದರೆ ಪ್ರತಿದಿನ ಅಂದರೆ ಈ ನವರಾತ್ರಿಯಲ್ಲಿ ಸಂಪೂರ್ಣವಾಗಿ ಈ ಒಂದು ಮಂತ್ರವನ್ನು ಹೇಳ್ಬೋದು. ಯಾರಿಗೆ ವಿಶೇಷವಾಗಿ ನಕ್ಷತ್ರಗಳು ತಿಳಿಸಿದ್ದೆ ಅವರು. ಇನ್ನು ಇವತ್ತು ಒಂದು ದಿನ ಅಂತಂದರೆ ನಾಳೆ ಒಂದು ದಿನ ಯಾರು ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡ್ತೀರಾ ಅವರು ಮಾತ್ರ ಹೇಳ್ತೀನಿ ಅಂತನ್ನೋರಿದ್ರೆ ನಾಳೆ ನೀವು 108 ಬಾರಿ ಕೂಡ ಹೇಳ್ಕೊಳ್ಬಹುದು. ಇದರ ಜೊತೆಗೆ ಈಗ ಹೇಳುವಂಥ ಬೇರೆ ಮಂತ್ರಗಳು ಕೂಡ ಇದೆ, ಸ್ತೋತ್ರಗಳು ಕೂಡ ಇದೆ. ಆ ಒಂದು ಬೀಜ ಮಂತ್ರ ಆಗಿರಲಿ ಅಥವಾ ಸ್ತೋತ್ರಗಳಾಗಿರಲಿ ಮಂತ್ರಗಳಾಗಿರಲಿ ನೀವು ಹೇಳ್ಕೊಳ್ಬಹುದು. ಇದರ ಜೊತೆಗೆ ಬ್ರಹ್ಮಚಾರಿಣಿ ದೇವಿಯ ಕಥೆಯನ್ನು ಕೂಡ ಕೇಳಿ. ಬ್ರಹ್ಮಚಾರಿಣಿ ಸ್ತುತಿ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಒಂದು ಸ್ತುತಿಯನ್ನು ನೀವು 12 ಬಾರಿ ಹೇಳ್ಬೋದು ಅಥವಾ 24 ಬಾರಿ ಕೂಡ ಹೇಳ್ಕೊಳ್ಬಹುದು. ಇನ್ನು ಬ್ರಹ್ಮಚಾರಿಣಿ ದೇವಿಗೆ ಸಂಬಂಧಪಟ್ಟಂತೆ ಸ್ತೋತ್ರ. ತಪಶ್ಚಾರಿಣಿ ತ್ವಂ ಹಿ ತಾಪತ್ರಯ ನಿವಾರಿಣಿಂ ಬ್ರಹ್ಮರೂಪಧಾರ ಬ್ರಹ್ಮಚಾರಿಣಿ ನಮಾಮ್ಯಹಂ ಶಂಕರಪ್ರಿಯತ್ವಂ ಹಿ ಭುಕ್ತಿಮುಕ್ತಿದ್ಯಾಯಿನಿ ಶಾಂತಿದ ಜ್ಞಾನದ ಬ್ರಹ್ಮಚಾರಿಣಿ ಪ್ರಣಮಾಮ್ಯಹಂ. ಇದು ಬ್ರಹ್ಮಚಾರಿಣಿಗಿರುವಂಥ ಸ್ತೋತ್ರ. ನಿಮಗೆ ಇಲ್ಲಿ ತಿಳಿಸುವಂಥ ಯಾವ ಮಂತ್ರ ಅಥವಾ ಸ್ತೋತ್ರ ನಿಮಗೆ ಸಹಾಯ ಆಗುತ್ತೆ, ನೀವು ಅದನ್ನು ಹೇಳ್ಕೊಳ್ಬಹುದು.
ಬ್ರಹ್ಮಚಾರಿಣಿಯ ಕಥೆಯನ್ನು ಕೇಳೋಣ. ದಕ್ಷರಾಜನ ಮಗಳು ಸತೀದೇವಿಯು ಯಜ್ಞಕುಂಡದ ಅಗ್ನಿಗೆ ಆಹುತಿಯಾದ ನಂತರ ರಾಜನಾದಂತಹ ಹಿಮಪರ್ವತನ ಮಗಳಾಗಿ ಪಾರ್ವತಿಯಾಗಿ ಜನಿಸ್ತಾಳೆ. ಇವಳನ್ನು ಹೇಮವತಿ ಅಂತ ಕೂಡ ಕರೆಯಲಾಗುತ್ತೆ. ಪಾರ್ವತಿ ದೇವಿಯು ಮಹಾಶಿವನನ್ನು ವಿವಾಹವಾಗಲು ನಿರ್ಧಾರವನ್ನು ಮಾಡ್ತಾಳೆ. ಇವಳ ಈ ನಿರ್ಧಾರವನ್ನು ಅವಳ ಹೆತ್ತವರು ನಿರಾಕರಣೆಯನ್ನು ಮಾಡಿ ಅವಳ ಬಯಕೆಯನ್ನು ನಿರುತ್ಸಾಹಗೊಳ್ತಾರೆ. ಇದರಿಂದ ಕಂಗಾಲಾದಂತಹ ಇವಳು ನಾರದರ ಸೂಚನೆಯಂತೆ ಮಹಾರುದ್ರನನ್ನು ಒಲಿಸುವ ಒಂದು ಸಲುವಾಗಿ ಸುಮಾರು 5000 ವರ್ಷಗಳ ಕಾಲ ಘೋರವಾದ ತಪಸ್ಸನ್ನು ಆಚರಿಸ್ತಾಳೆ. ಈ ಕಠಿಣವೆನಿಸಿದಂತಹ ತಪಸ್ಸಿನಿಂದ ಇವಳಿಗೆ ತಪಶ್ಚಾರಿಣಿ ಅಂತ ಕೂಡ ಹೆಸರು ಬರುತ್ತೆ.
ತಪಶ್ಚಾರಿಣಿ ಎಂಬ ಪದಕ್ಕೆ ಅರ್ಥವಾಗಿ ಬ್ರಹ್ಮಚಾರಿಣಿ ಎಂಬ ಹೆಸರು ಕೂಡ ಇದೆ. ಹಾಗೆ ಇವಳು ಘೋರವಾದ ತಪಸ್ಸನ್ನು ಆಚರಿಸುವ ಒಂದು ಸಮಯದಲ್ಲಿ ಕೇವಲ ಹಣ್ಣು ಮತ್ತು ಎಲೆಗಳನ್ನು ಮಾತ್ರ ಆಹಾರವಾಗಿ ಸೇವಿಸ್ತಿರ್ತಾಳೆ. ಎಲೆಗಳನ್ನು ಸಂಸ್ಕೃತ ಭಾಷೆಯಲ್ಲಿ ಪರ್ಣ ಅಂತ ಕರೆಯಲಾಗುತ್ತೆ. ಆದ್ದರಿಂದ ಬ್ರಹ್ಮಚಾರಿಣಿ ದೇವಿಯನ್ನು ಅಪರ್ಣ ಅಂತ ಕೂಡ ಕರೆಯಲಾಗುತ್ತೆ. ನಂತರದ ದಿನಗಳಲ್ಲಿ ಅವಳು ಆ ಎಲೆ ಹಣ್ಣುಗಳನ್ನು ಕೂಡ ತಿನ್ನೋದನ್ನ ಬಿಟ್ಬಿಡ್ತಾಳೆ. ಸಾವಿರಾರು ವರ್ಷಗಳ ಕಾಲ ನೀರು ಮತ್ತು ಆಹಾರವಿಲ್ಲದೆ ಕಠಿಣ ತಪಸ್ಸನ್ನು ಪ್ರಾರಂಭವನ್ನು ಮಾಡ್ತಾಳೆ. ಸಪ್ತಋಷಿ ದೇವಿಯ ಈ ಸ್ಥಿತಿಯನ್ನು ಕಂಡು ಎಲ್ಲ ದೇವತೆಗಳು ಕೂಡ ಚಿಂತಿತರಾಗ್ತಾರೆ ಮತ್ತು ದೇವಿಗೆ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತದೆ ಮತ್ತು ಅವಳು ಖಂಡಿತವಾಗ್ಲೂ ಚಂದ್ರಮೌಳೇಶ್ವರನಾದಂತಹ ಶಿವನನ್ನು ಪತಿಯಾಗಿ ಪಡೆದೇ ಪಡಿತಾಳೆ ಅಂತ ಹೇಳಿ ಆಶೀರ್ವಾದವನ್ನು ಕೂಡ ಮಾಡ್ತಾರೆ. ಅವಳ ಆ ಕಠಿಣ ತಪಸ್ಸಿನಿಂದಾಗಿ ಪಾರ್ವತಿ ದೇವಿಯ ಈ ಎಲ್ಲ ಅಂಶಗಳು ಕೂಡ ಶಿವನ ಗಮನವನ್ನು ಸೆಳೆಯುತ್ತೆ. ಅವನು ಆಸಕ್ತಿಯನ್ನು ಕೂಡ ಹೊಂದಿ ಪಾರ್ವತಿಯನ್ನು ಭೇಟಿ ಮಾಡೋಕೆ ಸನ್ಯಾಸಿಯ ಮಾರುವೇಷದ ಒಂದು ರೂಪದಲ್ಲಿ ಹೋಗಿ ಭೇಟಿಯಾಗ್ತಾರೆ. ಆ ಕ್ಷಣದಲ್ಲೂ ಕೂಡ ಪಾರ್ವತಿಯ ತಪಸ್ಸನ್ನು ನಿರುತ್ಸಾಹಗೊಳಿಸೋಕೆ ಎಷ್ಟೇ ಪ್ರಯತ್ನಿಸಿದರೂ ಕೂಡ ಶಿವನು ಅಂತಿಮವಾಗಿ ವಿಫಲನಾಗ್ತಾನೆ. ಪಾರ್ವತಿ ದೇವಿಯ ಇಚ್ಛೆಯಂತೆ ಅವಳ ಅಖಂಡ ಭಕ್ತಿ ಎಂಬ ನಿಷ್ಠೆಗೆ ಪರವಶನಾಗಿ ಶಿವನು ಪಾರ್ವತಿ ದೇವಿಯನ್ನು ಮದುವೆಯಾಗ್ತಾನೆ. ಇದೇ ಕಾರಣಕ್ಕೆ ತಾಯಿಯ ಅಂದರೆ ಪಾರ್ವತಿ ದೇವಿಯ ಈ ಒಂದು ಅವತಾರದ ಕಥೆಯಿಂದ ಬ್ರಹ್ಮಚಾರಿಣಿ ಎಂಬ ಹೆಸರು ಬಂದು ಅವಳನ್ನು ಮಹಾ ತಪಸ್ವಿ ಮತ್ತು ಯೋಗಿನಿ ಅಂತ ಕೂಡ ಕರೆಯಲಾಗುತ್ತೆ. ಪುರಾಣಗಳಲ್ಲೂ ಕೂಡ ಇದೇ ಪ್ರಕಾರವಾಗಿ ಉಲ್ಲೇಖ ಇದೆ ಅಂತ ಹೇಳಲಾಗುತ್ತೆ. ಹಾಗಾಗಿನೇ ಯಾರಿಗೆ ಮದುವೆಯಲ್ಲಿ ಅಡೆತಡೆ ಇದೆ, ಮದುವೆ ಬೇಗ ಸೆಟ್ ಆಗ್ತಿಲ್ಲ ಅಂತ ಹೇಳ್ತೀರಾ, ಅಥವಾ ಮಂಗಳ ದೋಷ ಕಾರಣ ಇದೆ, ಅಥವಾ ಮನಸ್ಸಿನಲ್ಲಿ ಧೈರ್ಯ ಕಡಿಮೆ ಇದೆ ಅಂತ ಹೇಳೋರು, ಆತ್ಮವಿಶ್ವಾಸ ಕಡಿಮೆ ಇದೆ ಅಂತ ಹೇಳೋರು ಆಗಿರಬಹುದು, ಮತ್ತು ಮಂಗಳನಿಗೆ ಸಂಬಂಧಪಟ್ಟಂತಹ ಯಾವುದೇ ದೋಷ ಇರಲಿ ಅಥವಾ ಜಾತಕದಲ್ಲಿ ಮಂಗಳ ನೀಚನಾಗಿರಲಿ, ನೀವು ಈ ಬ್ರಹ್ಮಚಾರಿಣಿಯ ಒಂದು ಆರಾಧನೆಯನ್ನು ಮಾಡೋದ್ರಿಂದ ಮಂಗಳನಿಗೆ ಸಂಬಂಧಪಟ್ಟಂತಹ ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಮದುವೆಗೆ ಒಂದು ಅನುಕೂಲವಾಗೋ ರೀತಿಯಲ್ಲಿ ಪರಿಹಾರವೂ ಕೂಡ ಸಿಗುತ್ತೆ. ಹಾಗಾಗಿ ನಾಳೆ ತಪ್ಪದೆ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡಿ ನಿಮ್ಮ ವೈವಾಹಿಕ ಜೀವನವೂ ಕೂಡ ಅತ್ಯುತ್ತಮವಾಗಿರಲಿ ಅಂತ ತಾಯಿ ಬ್ರಹ್ಮಚಾರಿಣಿಯ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.